ಎಲ್ರಿಗೂ ನಮಸ್ಕಾರ. ನಿಮಗೆ ಗೊತ್ತಿರೋ ಹಾಗೆ babruvahana ಮತ್ತು ರಾಜನಿ ಎರಡು ಆನೆಗಳು ಕ್ರಾಲಲ್ಲೇ ಇದ್ದಾವೆ. ಇನ್ನು ಒಂದು ತಿಂಗಳು ಆಯ್ತಾ ಬಂತು.
ಈಗ ನೀವು ನೋಡ್ತಾ ಇರೋದು babruvahana ಆನೆ, ಅಂದರೆ ಕರಡಿ ಆನೆ, ಹಳೆ ಹೆಸರು ಕರಡಿ, ಈಗ ಬಂದು babruvahana. ನೋಡಿ ಯಾವ ರೀತಿ ಆಗಿದ್ದಾನೆ ಅಂತ. ಸುಮ್ಮನೆ ಸೈಲೆಂಟಾಗಿ ನಿಂತಿದ್ದಾನೆ ಒಳಗಡೆನೆ. ನೋಡಿ ಕಾಣಿಸ್ತಾ ಇದ್ದಾನೆ ಅಲ್ವಾ, ಎಷ್ಟು ಚೆನ್ನಾಗಿ ಮುದ್ದು ಮುದ್ದಾಗಿ ಕಾಣ್ತಾ ಇದ್ದಾನೆ ಅಂತ. ಅಷ್ಟೊಂದು ರೋಷಾವೇಶದಲ್ಲಿದ್ದಂಥವನು, ಉಪಟಳವನ್ನು ಕೊಡ್ತಿದ್ದಂಥವನು ಈಗ ಕ್ರಾಲಲ್ಲಿ ತುಂಬ ಸಾಧು ಆಗ್ತಾ ಇದ್ದಾನೆ. ಕರಡಿ ಆನೆ ಆಗಿರ್ಬೋದು, ಸೀಗೆಗುಡ್ಡದ ಎರಡೂ ಆನೆಗಳಾಗಿರ್ಬೋದು, ಒಂದು ಹದಿನೈದು ದಿನದ ಹಿಂದೆ ಮಾವುತರ ಮಾತನ್ನೇ ಕೇಳ್ತಾ ಇರಲಿಲ್ಲ. ನೋಡಿ ಅಲ್ಲಿ ಒಂದು ದೊಣ್ಣೆಗೆ ಕುಸುರಿನ ಸಿಕ್ಕಿಸಿ ಆ ಮೂಲಕ ಕುಸುರಿನ ಕೊಡ್ಲಾಗ್ತಾ ಇತ್ತು ಆನೆಗಳಿಗೆ. ಆದ್ರೂ ಮಾವುತರ ಹತ್ರಕ್ಕೆ ಹೋಗಕ್ಕೆ ಭಯ ಪಡ್ತಾಯಿದ್ರು. ನೋಡಿ ಅವ್ರು ಎಷ್ಟು ದೂರದಲ್ಲಿ ನಿಂತಿದ್ದಾರೆ ಅಂತ. ಸೊಂಡ್ಲಿಗೆ ಕೊಡೋಕೆ ಹೋಗ್ತಿದ್ರು, ಅದು ಅಲ್ಲಿ ತಗೋತಾ ಇತ್ತು. ಅದರ ಅದಾದ ಮೇಲೆ ಬಾಯಿಗೆ ನೇರವಾಗಿ ಕೊಡೋಕ್ಕೆ ಟ್ರೈ ಮಾಡ್ತಾಯಿದ್ರು. ಈ ರೀತಿ ಪಾಠಗಳನ್ನ ಕಲಿಸ್ತಾ ಇದ್ರು. ಅದ್ರ ಮೈ ಮುಟ್ಟೋದಾಗಲಿ ಆ ಥರ ಯಾವ ಕೆಲಸನೂ ಮಾಡ್ತಾ ಇರಲಿಲ್ಲ. ಎಷ್ಟೇ ಆದರೂ ಕಾಡಲ್ಲಿದ್ದಂತಹ ಪ್ರಾಣಿಗಳು ಹತ್ರಕ್ಕೆ ಹೋಗಕ್ಕೆ ಎಂಥವ್ರಿಗೂ ಕೂಡ ಭಯ ಆಗ್ತಾ ಇತ್ತು. ಒಂದು ದೊಣ್ಣೆಗಳನ್ನ ಇಟ್ಕೊಂಡು ಕೊಡ್ತಾಯಿದ್ರು. ಆದರೆ ಈಗ ಕರಡಿ ಆನೆ ಕಾಣ್ತಾ ಇದ್ದಾನೆ, babruvahana ಯಾವ ರೀತಿ ಕಾಣ್ತಾ ಇದ್ದಾನೆ ನೀವು ನೋಡ್ಬೋದು. ಈಗ babruvahana ಕಾಣಿಸ್ತಾ ಇದ್ದಾನೆ, ನೀವು ನೋಡ್ತಾ ಇದ್ದೀರಾ. ಈಗ ವಿಡಿಯೋ ಏನು ನೋಡಿದ್ರಿ ಹದಿನೈದು ದಿನದ ಹಿಂದಿನ ವಿಡಿಯೋ, ಆ ರೀತಿಯ ಒಂದು ಉಪಟಳ ಆಗಿರ್ಬೋದು, ಆ ಥರ ಒಂದು ಏನು ಅವ್ರಿಗೆ ಹೆದರ್ಸೋದಾಗಿರ್ಬೋದು, ಆ ಥರ ಯಾವುದೂ ಇಲ್ಲ. ಈಗ ಎಷ್ಟು ಸಾಧುವಾಗಿದ್ದಾನೆ ನೋಡಿ, ಎಷ್ಟು ಸೈಲೆಂಟಾಗಿ ನಿಂತಿದ್ದಾನೆ ಅಂತ. ಇಲ್ಲಿ ಹೊಗೆ ಬರ್ತಾ ಇದೆ, ಅಲ್ಲಿ ಮಾವುತರು ಸ್ನಾನಕ್ಕೇನೋ ನೀರು ಕಾಯಿಸ್ಕೋತಾ ಇದ್ರು, ಹಾಗಾಗಿ ಇಲ್ಲಿ ಹೊಗೆ ಬರ್ತಿದೆ, ಸಾರಿ.
ನೋಡಿ, ಅವನ್ನ ಹತ್ತಿರದಿಂದ ನಾನು ತೋರ್ಸೋಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ನೋಡಿ, ಅಲ್ಲಿ ಸೊಂಡ್ಲಲ್ಲಿ ತಗೊಂಡು ಅಲ್ಲಿ ಮಾವುತರಿದ್ದಾರೆ, ಅವರು ಕುಸುರಿ ಕೊಡ್ತಿದ್ದಾರೆ, ತಗೊಂಡು ತಿಂತಾ ಇದ್ದಾನೆ. ನೋಡಿ ಯಾವ ರೀತಿ ತಿಂತಾ ಇದ್ದಾನೆ, ಅಭ್ಯಾಸ ಮಾಡ್ಕೊಂಡಿದ್ದಾನೆ. ಒಂದು ತಿಂಗಳು ಆಗ್ತಾ ಬಂತು ಕ್ರಾಲ್ಗೆ ಹಾಕಿ. babbruvahana ಎಷ್ಟೊಂದು ಒಂದು ಒಂದು ಕದರಾದಂಥವನು ಅಲ್ವಾ. ಆದರೆ ಈಗ ಕ್ರಾಲ್ಗೆ ಹಾಕೋದ ಮೇಲೆ ತುಂಬ ಸಾಧು ಆಗ್ತಾ ಇದ್ದಾನೆ, ಸೈಲೆಂಟ್ ಆಗ್ತಾ ಇದ್ದಾನೆ. ಮಾವುತರು ಹೋಗ್ತಾರೆ, ಅದ್ರ ಮೈ ಮುಟ್ತಾರೆ, ಮೈ ಮುಟ್ಬಿಟ್ಟು ಅದಕ್ಕೆ ಬಾಯಿ ಕಡಿಕೆ ಅಂತ ಕರೀತಾರೆ. ಆದರೂ ನೋಡಿ ಅವನು ಅವನ ಜೊತೆ ಒಂಥರ ಹೊಂದಾಣಿಕೆಯಲ್ಲಿ ಇರ್ತಾನೆ. ಮೈ ಮುಟ್ಟಿದ್ರೂ ಅವ್ನು ಸುಮ್ಮನೆ ಆಗ್ತಾನೆ. ಆದರೆ ಹಿಂದೆ ಆಗಿರಲಿಲ್ಲ. ಈ ರೀತಿ ಒಂದು ಮೈ ಮುಟ್ಟಿ ಅದು ಜೊತೆ ಎಲ್ಲ ಬಂದು ಎಲ್ಲ ಹೊಂದಾಣಿಕೆ ಆದ ಮೇಲೆ ನೋಡಿ ಅಲ್ಲಿ ತನ್ನ ಮೈ ಮೇಲೆಲ್ಲ ಅಲ್ಲಿರೋ ಮಣ್ಣನ್ನ ತಗೊಂಡು ಸೊಂಡ್ಲಲ್ಲಿ ಹಾಕ್ಕೊಂಡಿದ್ದಾನೆ. ಮೈ ಕಾಣಿಸ್ತಾ ಇದೆ ನಿಮಗೆ ಅವನ ಮೈ ಮೇಲೆ ಮಣ್ಣು ಹಾಕ್ಕೊಂಡಿರೋದು. ನೋಡಿ ಅವನು ನಿಂತಿರೋದು. ಆ ಮಾವುತರು ಏನಾದ್ರು ಕೊಡ್ತಾರೆ ಕುಸುರಿನ ತಿನ್ನಬೇಕು ಅಂತ ಕಾಯ್ತಾ ಇರ್ತಾನೆ. ಆ ಮಾವುತರ ಮುಖನೇ ನೋಡ್ತಾ ಇರ್ತಾನೆ. ಈ ಒಂದು ತಿಂಗಳ ಅಂತರದಲ್ಲಿ ಎಷ್ಟೆಲ್ಲ ಬದಲಾವಣೆ ಅವನು ಆಗಿದ್ದಾನೆ ಅಂತಂದರೆ ಅಷ್ಟು ಬದಲಾವಣೆ ಆಗಿದ್ದಾನೆ. ಈ ಥರ ಒಂದು ಸಾಧು ಸ್ವಭಾವಕ್ಕೆ ಅವನು ಬರ್ತಾ ಇದ್ದಾನೆ. ಇನ್ನೂ ಇಷ್ಟೇ ಅಲ್ಲ, ಇನ್ನೂ ಎರಡು ತಿಂಗಳು ಇದೆ. ಈಗ ಒಂದು ತಿಂಗಳು ಮುಗೀತಾ ಬಂತು, ಇನ್ನೂ ಎರಡು ತಿಂಗಳಿದೆ. ನೋಡಿ ಮಾವುತರು ಹತ್ತಿರದಲ್ಲೇ ನಿಂತಿದ್ದಾರೆ, ನಗಾಡ್ತಾ ಇದ್ದಾರೆ ಅವರು. ಅವನ್ನ ಬಬ್ರುವಾಹನನ ನೋಡ್ಕೋತಾ ಇದ್ದಾರೆ. ಅವನು ಕೂಡ ಮಾವುತರ ಪಕ್ಕದಲ್ಲೇ ಇದ್ದಾನೆ. ಹ್ಞೂ ನೋಡಿ ಸೊಂಡ್ಲನ ಹೊರಗಡೆ ಹಾಕಿ ನನಗೆ ಆಹಾರ ಬೇಕು ಕೊಡಿ ಅಂತ ಕೇಳ್ತಾ ಇದ್ದಾನೆ. babbruvahana ಮಾವುತ ಕರಿಯಣ್ಣ ನಿಂತಿದ್ದಾರೆ ಇಲ್ಲಿ. ನೀವು ನೋಡಿ ಎಷ್ಟು ಹತ್ತಿರದಲ್ಲಿ ನಿಂತಿದ್ದಾರೆ ಅಂತ. ಅವ್ರ ಮಾತು ಅವನು ಆಲಿಸ್ತಾ ಇದ್ದಾನೇನೋ ಅಂತ ಅನ್ನಿಸ್ತಾ ಇದೆ. ಅಷ್ಟು ಹತ್ತಿರದಲ್ಲಿ ಅವನು ನಿಂತಿದ್ದಾನೆ. ತಿನ್ನಕ್ಕೆ ಕೊಡಿ ಅಂತ ಕೇಳ್ತಾ ಇದ್ದಾನೇನೋ ಅಂತ ಅನ್ಸುತ್ತೆ. ಅವ್ರ ಹತ್ರದಲ್ಲೇ ನಿಂತಿದ್ದಾನೆ. ಸೊಂಡ್ಲನ ಹೊರಗಡೆ ಹಾಕ್ತಾನೆ. ನೋಡಿ ಸೊಂಡ್ಲನ ಹೊರಗಡೆ ಹಾಕ್ತಾನೆ, ತಿನ್ನಕ್ಕೆ ಕೇಳ್ತಾ ಇರೋದು ನೋಡಿ, ನೇರ ಬಾಯಿಗೆ ಕೊಡ್ತಾ ಇದ್ದಾರೆ ಈಗ.
ನೋಡಿ ಅಲ್ಲಿ ಮಾವುತರ ಮಕ್ಕಳು ಅಲ್ಲಿದ್ದಾರೆ, ಮಾವುತರಿದ್ದಾರೆ. ಎಷ್ಟೊಂದು ಆತ್ಮೀಯನಾಗ್ತಾ ಇದ್ದಾನೆ ಇವಾಗ babbruvahana ಅಂತ. ನೋಡಿ, ತಗೊಂಡು ಮಾಮೂಲಿಯಾಗಿ ತಗೊಂಡು ತಿಂತಾ ಇದ್ದಾನೆ, ಬಾಯಿಗೆ ಹಾಕ್ತಾ ಇದ್ದಾರೆ, ಮುಟ್ತಾ ಇದ್ದಾರೆ, ಮೈನ ಸವರುತ್ತಾರೆ, ಮೈ ಸವರ್ತಾರೆ, ಏನೋ ಮುದ್ದು ಮಾಡ್ತಾರೆ. ಮಕ್ಕಳನ್ನ ಯಾವ ರೀತಿ ಮುದ್ದು ಮಾಡ್ತಾರೋ ಅದೇ ರೀತಿ ಮುದ್ದು ಮಾಡ್ತಾರೆ. ಈ ರೀತಿ ಎಲ್ಲ ಒಂದು ಪಾಠನ ಕಲಿಸ್ತಾ ಹೋಗ್ತಾರೆ. ನೋಡಿ ಈಗ ಮಾವುತ ಕರಿಯಣ್ಣ ಅದರ ಬಾಯಿಗೆ ಕುಸುರಿನ ಕೊಡ್ತಾ ಇದ್ದಾರೆ. ಯಾವ ರೀತಿ ಒಂದು ಬದಲಾವಣೆನ ಆಗ್ತಾ ಬರ್ತಾ ಇದ್ದಾನೆ babbruvahana ನೀವು ನೋಡ್ಬೋದು. ನೋಡಿ, ಹೊರಗಡೆ ಸೊಂಡ್ಲನ್ನು ಹಾಕಿ ಕುಸುರಿ ಬೇಕು ಅಂತ ಕೇಳ್ತಾ ಇದ್ದಾನೆ. ಎಷ್ಟೊಂದು ಹತ್ತಿರದಲ್ಲಿ ಆತ್ಮೀಯವಾಗಿ ನಿಂತ್ಕೊಂಡು ಅವರು ಕುಸುರಿನ ಅದ್ರ ಬಾಯಿಗೆ ಕೊಡ್ತಾ ಇದ್ದಾರೆ ಅಂತ. ನೋಡಿ, ಒಂದು ತಿಂಗಳ ಹಿಂದೆ ಇದ್ದಂತಹ babbruvahana ನಾವು ನೆನಪು ಮಾಡಿಕೊಂಡ್ರೆ ಹೇಗಿದ್ದ, ಒಂದು ತಿಂಗಳು ಆಗ್ತಾ ಬಂದಾಗ ಹೇಗೆ ಬದಲಾಗ್ತಾ ಇದ್ದಾನೆ ಅಂತ. ಇನ್ನೂ ಅದು ತುಂಬ ಕಲಿಯೋದಿದೆ. babbruvahana ಪಕ್ಕದಲ್ಲೇ ಇರುವ ಇನ್ನೊಂದು ಆನೆ ರಾಜನ್, ಸಿಗೆಗುಡ್ಡದ ಆನೆ ಅಂತಲೇ ಹೆಸರನ್ನು ಪಡ್ಕೊಂಡಿತ್ತು. ಆ ರಾಜನನ್ನು ನೀವು ನೋಡ್ಬೋದು. ಕರಡಿ ಆನೆ ರೀತಿಯೇ ಇದು ಕೂಡ ಮಾವುತರ ಮಾತನ್ನು ಕೇಳಿಕೊಂಡು ತುಂಬ ಸಾಧು ಆಗ್ತಾ ಇದ್ದಾನೆ. ನೋಡಿ, ನೀವು ನೋಡ್ಬೋದು, ಕಾಣ್ತಾ ಇದ್ದಾನೆ. ಅವನು ಕೂಡ ಮಾವುತರಿಗೆ ಆತ್ಮೀಯನಾಗ್ತಾ ಇದ್ದಾನೆ. ಹದಿನೈದು ದಿನದ ಹಿಂದೆ ಎರಡು ವಿಡಿಯೋಗಳನ್ನ ಮಾಡಿದಾಗ ಇದು ಕೂಡ ಮಾವುತರ ಮಾತನ್ನ ಕೇಳ್ತಾ ಇರಲಿಲ್ಲ, ಕಡ್ಡಿಲಿ ಕುಸುರಿನ ಕೊಡಬೇಕಾಗಿತ್ತು. ಆದರೆ ನೋಡಿ ಈಗ ರಾಜನ ಆನೆ ನಾನು ಗಮನಿಸಿದ ಹಾಗೆ ಕರಡಿ ಆನೆ ಮೈಯೆಲ್ಲ ಮುಟ್ಟಿಸ್ಕೊತಾನೆ, ಅವನು ಆತ್ಮೀಯನಾಗ್ತಿದ್ದಾನೆ ಅನ್ನಿಸ್ತು. ಆದರೆ ಸೀಗೆಗುಡ್ಡದ ಆನೆ ರಾಜನೇನಿದ್ದಾನೆ ಆತ್ಮೀಯನಾಗಿದ್ದಾನೆ, ಆದರೆ ಮೈ ಮುಟ್ಟಿಸ್ಕೊಳ್ಳಲ್ಲ ಅವನು, ಸ್ವಲ್ಪ ಇರ್ಸು ಮುರ್ಸು ತೋರಿಸ್ತಾನೆ. ಅದರದ್ದು ಸೊಂಡ್ಲನ್ನ ಸೊಂಡ್ಲು ಹಿಡ್ಕೋತಾರೆ, ಸೊಂಡ್ಲು ಹಿಡ್ಕೊಂಡು ಆ ಒಂದು ಕುಸುರಿಲಿ ಮಸಾಜ್ ಥರ ಮಾಡಿ ಸೊಂಡ್ಲು ತುದಿಗೆ, ಅದಾದಮೇಲೆ ಆ ಕುಸುರಿನ ಅಲ್ಲಿಗೆ ಇಡ್ತಾರೆ, ಅವನು ತಗೊಂಡು ತಿಂತಾನೆ. ಆದರೆ ಮೈಯೆಲ್ಲ ಮುಟ್ಟಿಸ್ಕೊಳತ್ತಾ ಇಲ್ಲ ಅಂತ ಅನಿಸುತ್ತೆ. ಏನು ಮಾಡೋಕ್ಕಾಗಲ್ಲ, ಒಂದೊಂದು ಆನೆಯ ಬಿಹೇವಿಯರ್ ಒಂದೊಂದು ಥರ ಇರುತ್ತೆ, ಅದಕ್ಕೆ ಪಳಗಿಸೋದು ಅಷ್ಟು ಸುಲಭ ಅಲ್ಲ. ನೋಡಿ ನಿಂತಿದ್ದಾನೆ. ಒಂದೊಂದು ಎರಡು ತಿಂಗಳು ಎರಡೂವರೆ ತಿಂಗಳಿಗೆ ಮುಗಿದು ಬಿಡುತ್ತೆ, ಒಂದೊಂದು ಮೂರು ತಿಂಗಳು ತನಕ ತಗೊಂಡು ಹೋಗುತ್ತೆ, ಒಂದೊಂದು ಮೂರುವರೆ ತಿಂಗಳು ನಾಲ್ಕು ತಿಂಗಳ ತನಕ ಹೋಗಿರೋ ಅಂಥದ್ದು ಇದೆ ಅಂತ ಹೇಳ್ತಾರೆ ಮಾವುತರು. ಹಾಗೆ ರಾಜನು ಕೂಡ ಹೇಗೆ ಕಾಣ್ತಾ ಇದ್ದಾನೆ ನೋಡಿ. ರಾಜನಾನೇ ನಿಂತಿದ್ದಾನೆ, ನೋಡ್ತಾ ಇದ್ದೀರಾ. ಮಾವುತರು ಇದ್ದಾರೆ ಅಲ್ಲಿ, ಕುಸುರಿನ ರೆಡಿ ಮಾಡ್ತಿದ್ದಾರೆ ನೋಡಿ. ಕುಸುರಿನ ಇಸ್ಕೊಂಡು ಬಾಯಿಗೆ ಹಾಕೋತಾ ಇದ್ದಾನೆ. ಹದಿನೈದು ದಿನದ ಹಿಂದೆ ವಿಡಿಯೋ ಮಾಡೋಕ್ಕೆ ಬಂದಾಗ ನನಗೆ ಒಂಥರ ಆಶ್ಚರ್ಯ ಅನ್ನಿಸ್ತಾ ಇದೆ. ಈ ರೀತಿ ಬದಲಾವಣೆ ನಿಜವಾಗ್ಲೂ ಒಂದು ಖುಷಿ ಅನ್ ಅನ್ಸ್ ಅಂತ ಅನಿಸುತ್ತೆ. ಇಷ್ಟ ಹತ್ರದಲ್ಲಿ ನಿಂತ್ಕೊಂಡು ನೋಡಿ, ಅಲ್ಲಿ ಸೊಂಡ್ಲನ್ನು ಹೊರಗಡೆ ಹಾಕಿ ಕೊಡಿ ಅಂತ ಕೇಳೋದವನು ಹಾಗೆ ನೋಡಿ, ಕೊಟ್ಟು ತಗೊಂಡು ಅವರು ಮಸಾಜ್ ಥರ ಮಾಡಿ ಅಲ್ಲಿಟ್ಟು ಅವ್ನು ಇಸ್ಕೊಳ್ಳಲ್ಲ, ಎಷ್ಟು ತುಂಟಾಟ ಮಾಡ್ತಾನೆ ನೋಡಿ ಇಲ್ಲಿ. ಒಂದೇ ಕ್ರಾಲು ಎರಡು ರೂಮಲ್ಲಿರುವಂತಹ ಎರಡು ಆನೆಗಳು ಬಬ್ರುವಾಹನ ಮತ್ತು ರಾಜನು ಅಕ್ಕಪಕ್ಕದಲ್ಲೇ ಇದ್ದಾವೆ. ಮಾವುತರ ಮಾತುಗಳನ್ನ ಕೇಳಿಕೊಂಡು ನೋಡಿ ಅವರು ಆನೆಗಳಿಗೆ ಅಂದರೆ ಕುಸುರಿ ಮಾಡಲಿಕ್ಕೆ ಭತ್ತ ಬೇಕು, ಭತ್ತನ ತಗೊಂಡು ಹೋಗ್ತಾ ಇರೋದು. ಅವಕ್ಕೆ ಮೇವು ಬೇಕು, ಅದಕ್ಕೆ ಹುಲ್ಲು ಬೇಕಾಗುತ್ತೆ, ಒಣ ಹುಲ್ಲು, ಅದನ್ನು ಕೂಡ ತಗೊಂಡು ಹೋಗ್ತಾ ಇದ್ದಾರೆ. ತಗೊಂಡೋಗಿ ಎಲ್ಲ ಶೇಖರಣೆ ಮಾಡಿ ಅಲ್ಲಿ ಇಟ್ಕೊಂಡಿರ್ತಾರೆ ಒಂದಷ್ಟು ದಿನಕ್ಕೆ. ನೋಡಿ ಇಲ್ಲಿ ಹುಲ್ಲು ಹುಲ್ಲನ್ನ ತಗೊಂಡು ಹೋಗ್ತಾ ಇದ್ದಾರೆ ಮಕ್ಕಳು, ಅವರು ಮಾವುತರು ಎಲ್ಲರೂ ತಗೊಂಡೋಗಿ. ಅವ್ರ ಇಡೀ ಒಂದು ಸಂಸಾರ ಏನಿದೆ ಅದು ಈ ಮನೆಯಲ್ಲೇ ಇರುತ್ತೆ. ಯಾವಾಗ ಕ್ರಾಲ್ಗೆ ಆನೆಗಳನ್ನ ಹಾಕ್ತಾರೋ ಅವಾಗಿಂದನೂ ಇದೇ ಮನೇಲಿ ಅವರು ವಾಸ. ನೋಡಿ ಅಲ್ಲೇ ಇರ್ತಾರೆ, ಅವ್ರ ಮಕ್ಕಳಾಗಿರ್ಬೋದು, ಮಾವತರು ಅವರಾಗಿರ್ಬೋದು, ಎಲ್ಲರೂ ಕೂಡ ಇಲ್ಲೇ ಇರ್ತಾರೆ. ಅಲ್ಲೇ ಇದ್ದುಕೊಂಡು ಇಪ್ಪತ್ನಾಲ್ಕು ಗಂಟೆ ಕೂಡ ಆ ಆನೆಗಳನ್ನ ಮೇವು ಕೊಡೋದಾಗಿರ್ಬೋದು, ಪ್ರತಿಯೊಂದು ಕೆಲಸನೂ ಮಾಡಬೇಕು. ಅವು ಹೇಗೆ ನಮ್ಮ ತಮ್ಮ ಜೊತೆ ಒಡನಾಟವನ್ನು ಹೊಂದ್ಕೋತಾ ಇದ್ದಾವೆ ಅನ್ನೋದನ್ನ ನೋಡಬೇಕಾಗುತ್ತೆ.
ಈ ಎರಡೂ ಆನೆಗಳ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ರಾಜನ್ ಮತ್ತು babbruvahana ಎರಡೂ ಆನೆಗಳು ತುಂಬ ಖುಷಿಯಾಗಿ ಇದ್ದಾವೆ. ಇನ್ನೂ ಪಳಗಬೇಕು ಅಂದರೆ ಇನ್ನೊಂದು ಎರಡು ತಿಂಗಳು ಕಳೀಬೇಕು. ಇವಾಗ ಒಂದು ತಿಂಗಳು ಆಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಶೇಷ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಎಲ್ರಿಗೂ ಕೂಡ ಧನ್ಯವಾದಗಳು.